ಸರಿ, ನಮ್ಮದು ಹಾಸನ ಡಿಸ್ಟ್ರಿಕ್ಕು ಅರ್ಕಲೋಡ್ ತಾಲೂಕು ಹತ್ರ ದುಮ್ಮಿ ಅಂತ ಹೇಳಿ. ನಾವು ಮದುವೆ ಆಗಿದ್ರೆ ಹೆಚ್ಚು ಕಮ್ಮಿ ಸಾಧಾರಣ ಅಂದ್ರೆ ಒಂದು ನೂರೈವತ್ತು ಇನ್ನೂರು ಜನ ಸಿಗ್ತೀವಿ ನಮ್ಮ ಊರಲ್ಲಿ. ಇರೋದೇ ಸಾಧಾರಣ ಒಂದು ಇನ್ನೂರು ಮನೇಲಿ ಒಂದು ಒಂದು ಮನೆಗೆ ಇಬ್ಬರು ಸಿಗ್ತೀವಿ ಸ್ವಾಮಿ. ನಮ್ಮದು ಒಂದು ಊರು ಗುರುತಿಸಿ ನಾಲ್ಕು ಜನ ಯಾರು ಬಡ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋಕೆ ಮುಂದೆ ಬರಲಿ ಸ್ವಾಮಿ ಅಂತ ಕೇಳ್ಕೊತೀವಿ ಸ್ವಾಮಿ. ಏನು ಸ್ವಾಮಿ ಇದು ನೋಡ್ತಾ ಅವ್ರಿಗೆ ಗೌರ್ಮೆಂಟ್ ಜಾಬ್ಗಿಂತ ಏನು ಕಡಿಮೆ ಇಲ್ಲ ಸ್ವಾಮಿ. ನಾವು ಅವ್ರಿಗಿಂತ ಎರಡರಷ್ಟು ಬಿಟ್ಟು ಹೊಡಿತೀವಿ. ಅವರು ಒಳಗಡೆ ಕಾಣಿಸ್ಕೊಂಡು ಜೋಬಳಿ ಕಿಡ್ಕೊ ಹೋಯ್ತು, ನಾವು ಹೇಳ್ದಂಗೆ ಒಳಗಡೆ ಪೆಟ್ಕೆ ತುಂಬಿರ್ತೀವಿ ಸ್ವಾಮಿ. ನಾವು ತಿಂಗಳ ಸ್ವಾಮಿ ಇವತ್ತು ಒಂದು ಒಂದೂವರೆ ಲಕ್ಷ ದುಡಿತೀವಿ ಹಂಗೆ ಕಾಣ್ತೀವಿ ಸ್ವಾಮಿ ನಾವು ನಿಮಗೆ. ಯಾಕಂದ್ರೆ ಸ್ವಾಮಿ ದಯವಿಟ್ಟು ರೈತರ ಮಕ್ಳಿಗೆ ಹೆಣ್ಣು ಕೊಡೋಕೆ ಮುಂದೆ ಬನ್ನಿ ಸ್ವಾಮಿ ಎಲ್ಲರೂ. ರಾಣಿ ರಾಣಿ ಎಲ್ಲ ಸ್ವಾಮಿ ಅವರು ಸ್ವಾಮಿ. ಸಿಟಿ ಅವರು ಕೊಟ್ಟರೆ ಸ್ವಾಮಿ ಅದೇ ಗಾರ್ಮೆಂಟ್ಸು ಅದೇ ಇದು ಸ್ವಾಮಿ. ಮನೇಲಿ ಕೂರಿಸಿ ಸ್ವಾಮಿ, ರಾಣಿ ಥರ ಅನ್ನ ಹಾಕ್ತೀವಿ ಸ್ವಾಮಿ ನಾವು ರೈತರ ಮಕ್ಕಳು ಸ್ವಾಮಿ.
ಇನ್ನೊಂದು, ಇವಾಗ ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದು ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಾ ಇದೆ.
B P L
B P L
ಅದು ಬಿಡಿ ಸ್ವಾಮಿಗಳೇ, ಏನು ಗೊತ್ತಾ ಸ್ವಾಮಿ, ಗೌರ್ಮೆಂಟಿಗೆ ಅನ್ನ ಹಾಕೋರು ಸ್ವಾಮಿ ನಾವು.
ಸ್ವಾಮಿಗಳೇ,
ನಮ್ಮ ಹೊಟ್ಟೆ ತುಂಬ್ಸಕ್ಕಲ್ವ ಸ್ವಾಮಿ, ತುಂಬಿಸ್ಕೊಳಕ್ಕಲ್ಲ ಸ್ವಾಮಿ. ಆ್ಯಕ್ಚುಲಿ ಸ್ವಾಮಿ ಬಿ ಪಿ ಎಲ್ ಕಾರ್ಡ್ ಬೇಕಾಗಿರೋ ನಮ್ಮಂತ ರೈತರ ಮಕ್ಳಿಗೆಲ್ಲ ಸ್ವಾಮಿ. ಅಲ್ಲಿ ಕೂತ್ಕೊಂಡು ತಿಂತಾರಲ್ಲ ಬೆಂಗಳೂರು ಮಂಗಳೂರಲ್ಲೆಲ್ಲ ಸ್ವಾಮಿ, ಅವ್ರಿಗೆ ಬೇಕಾಗಿರೋದು. ಅವ್ರು ಯೋಚನೆ ಮಾಡ್ಬೇಕಂತ ನಮ್ಮಂಥ ರೈತರ ಮಕ್ಳಿಗೆ ಬಿ ಪಿ ಎಲ್ ಕಾರ್ಡಿಂದ ನಾವೇ ಜೀವನ ಮಾಡ್ತಿಲ್ಲ ಸ್ವಾಮಿ. ನಾವು ದುಡಿತೀವಿ ಸ್ವಾಮಿ. ಇದೇ ಆರು ತಿಂಗಳು ಸ್ವಾಮಿ, ಬರೀ ಆರು ತಿಂಗಳು ನಾವು ಹೊಲ ಹೊಲ ಮನೆಯನ್ನು ಕಟ್ಟಾಕ್ಬಿಟ್ಟು ಮನೆ ಇದ್ರೆ ಸ್ವಾಮಿ, ಇಡೀ ಸಿಟಿಲಿ ಅವ್ರಿಗೆ ಯಾರಿಗೂ ಗೌರ್ಮೆಂಟ್ ಜಾಬ್ ಮಾಡೋರು ಇರ್ರಿ, ಯಾವ ಸಾಫ್ಟ್ವೇರ್
ಎಲ್ಲರೂ ಬರ್ತಾರೆ.
ಎಷ್ಟು ಲಂಚ ಇಸ್ಕೊಂಡಿರ್ಲಿ
ಗಿಫ್ಟ್ವೇರ್ ಏನು ಮಾಡ್ತಾರೆ ಸ್ವಾಮಿ, ನಾಲ್ಕು ಅನ್ನ ತಿನ್ನಕ್ಕೆ ಅನ್ನ ಇರಲ್ಲ ಸ್ವಾಮಿ. ನಮಗೆ ಬಿ ಪಿ ಎಲ್ ಕಾರ್ಡ್ ಬೇಕು ಅಂತ ಹೇಳಿ ಸ್ವಾಮಿ.
ಸ್ವಾಮಿಗಳೇ. ಇವ
ಏನಂದರೆ ಸ್ವಾಮಿ, ರೈತರುಗಳಿಗೆ ಒಂದು ಬೆಲೆ ಕೊಡಬೇಕು ಸ್ವಾಮಿ. ರೈತರ ಮಕ್ಕಳು ಮುಂದೆ ಬರೋಕೆ ನೋಡಬೇಕು ಸ್ವಾಮಿ. ಹಾಂ, ರೈತರ ಮಕ್ಕಳು ಬಡ ಬಡ ಕುಟುಂಬದಲ್ಲಿ ಇರೋರು ಸ್ವಾಮಿ, ಮದುವೆನೇ ಆಗ್ಬಾರ್ದು ಸ್ವಾಮಿ ಹಂಗಾರೆ. ಹಾಂ, ನಾವೇನು ಮಾಡಿದೀವಿ ಸ್ವಾಮಿ ಹಂಗಾರೆ? ಏನು ಗೌರ್ಮೆಂಟ್ ಗೌರ್ಮೆಂಟಿಂದ ನಾವು, ನಾವಿಂದ ಗೌರ್ಮೆಂಟು ಸ್ವಾಮಿ.
ದುಡ್ಡು
ಹಾಂ, ಹಂಗಾರೆ ಗೌರ್ಮೆಂಟ್ ಜಾಮೀನು ಮಾಡ್ಬಿಟ್ರೆ ನಮ್ಮಂಥ ಬಡಪಾಯಿ ಮಕ್ಕಳು ಎಲ್ಲೋಗಣ ಗೌರ್ಮೆಂಟು ಬಡವ್ರ ಮಕ್ಕಳು. ಹಾಂ ಅಲ್ವಾ ಸ್ವಾಮಿ? ಯಾವತ್ತು ರೈತರ ಮಕ್ಳಿಗೆ ಸ್ವಾಮಿ ಒಂದು ಬೆಲೆ ಕೊಡಬೇಕು. ರೈತರ ಮಕ್ಳು ಮುಂದೆ ಬರೋಗೆ ಯಾರು ಒಂದು ಮೂವತ್ತು ವರ್ಷ ಮೇಲ್ಪಟ್ಬಿಟ್ಟು ಅಕಸ್ಮಾತ್ ಈಗ ಮದುವೆ ಮದುವೆ ಮುಂಜೂಡಿ ನೋಡಿ ಸ್ವಾಮಿ. ಈಗ ಮೊನ್ನೆ ಲಾಸ್ಟ್ ಟೈಮಲ್ಲೆಲ್ಲ ಆಯಿತು ಬೆಳ್ಳೂರು ಕ್ಲಾಸಲ್ಲಿ ಇದರಲ್ಲೆಲ್ಲವ ಆಯಿತಾ. ಅಂದರೆ ಸಾಮೂಹಿಕ ವಿವಾಹ ವಿವಾಹ ಅಂತ ಒಂದು ಸ್ವಲ್ಪ ಬೆಳಕಿಗೆ ತರಬೇಕು ಸ್ವಾಮಿ.
ಚುಂಚಂಗಿರಿಲಿ
ನಾವೇ ಹೇಳ್ಕೊತೀವಿ ಸ್ವಾಮಿ, ಅಂತ ಒಂದು ಸ್ವಲ್ಪ ಜಾಸ್ತಿ ತರಬೇಕು ರೈತರ ಮಕ್ಳು.
ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ರೈತರ ಮಕ್ಳನ್ನ ಬಿಟ್ಟು ಗೌರ್ಮೆಂಟ್ ಕೆಲಸದ ಹುಡುಗರನ್ನ ಮದುವೆ ಆಯ್ತಾರೆ ಏನು ಸ್ವಾಮಿ. ಆಗ ಅವರು ಲಂಚ ಅದು ಇದು ದೊರಡೆ ಮಾಡಿ ಲಾಸ್ಟಿಗೆ ಆರು ತಿಂಗಳು ವರ್ಷ ಮೊ ಎಲ್ಲ ಹೊರಗಡೆ ಬಂದುಬಿಡ್ತಾರೆ. ಬಂದು ಏನು ಮಾಡ್ತಾರೆ, ಹೊರ ಬೇರೆಯವ್ರ ದುಡ್ಡಲ್ಲಿ ಜೀವನ ಮಾಡ್ತಾರೆ. ಆದರೆ ರೈತರ ಮಕ್ಕಳನ್ನ ಮದುವೆ ಆದರೆ ಪ್ರತಿ ವರ್ಷವೂ ಸಾಯೋವರೆಗೂ ಅವರು ಸ್ವಂತ ದುಡ್ಡಲ್ಲೇ ಜೀವನ ಮಾಡೋದು ಸ್ವಾಮಿ. ಯಾವ ಗೌರ್ಮೆಂಟ್ ಕೆಲಸ ಮಾಡ್ತಾರಲ್ಲ ಸ್ವಾಮಿ, ಅದೆಲ್ಲ ಬಡವರು ರೈತರು ಕೊಟ್ಟಿರೋ ದುಡ್ಡೇ ಸ್ವಾಮಿ. ಲಾಸ್ಟಿಗೆ ಲಂಚ ಪಂಚ ಅಂತೆಲ್ಲ ಏನು ಅವರು ದೊರಡೆ ಆಗಿ ಸಿಗಾಕೊಂಡು ಲಂಚ ಅಂತ ಅವರು ಹೊರಗಡೆ ಹಾಕ್ತಾರೆ ನೋಡಿ ಸ್ವಾಮಿ, ಸರ್ಕಾರದಿಂದ ಕೆಲಸದಿಂದ ಡಿಸ್ಮಿಸ್ ಮಾಡಿದ್ರೆ ಲಾಸ್ಟಿಗೆ ಅವ್ರು ರೈತರದ್ದೇ ತಿನ್ಬೇಕು ಸ್ವಾಮಿ. ಹಂಗಾಗಿ ನಾವು ಹಂಗಾಗಿ ನಾವು ರೈತರಿಗೆ ರೈತರ ಮಕ್ಕಳಿಗೆ ಒತ್ತತೆ ಕೊಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಸ್ವಾಮಿ, ಹುಡುಗರ ಅಭಿಪ್ರಾಯ.
ಅಭಿಪ್ರಾಯ
ಲವ್ ಆಗಿ ಫೇಲ್ಯೂರ್ ಆಗಿ ಇನ್ನು ಮೂವತ್ತು ವರ್ಷ ನಲ್ವತ್ತು ವರ್ಷ ಆದರೂ ಮದುವೆ ಆಗಿಲ್ಲ ಅವರ ಕಡೆಯಿಂದ ಸ್ವಾಮಿ ನಮ್ಮ ಮನದಾಳದ ಮಾತು.
ಸ್ವಾಮಿಗಳೇ, ಗೌರ್ಮೆಂಟ್ ಕೆಲಸ ನಡೀತಾ ಇರೋದೇ ಸ್ವಾಮಿಗಳೇ, ಈ ಗೌರ್ಮೆಂಟ್ ಕೆಲಸ ನಡೀತಾ ಇರೋದೇ ನಮ್ಮ ರೈತರ ಲಂಚ ದುಡ್ಡಿಂದ ಸ್ವಾಮಿಗಳೇ.
ಸ್ವಾಮಿ ಹೆಚ್ಚು ಕಮ್ಮಿ ನಮ್ಮ ಊರಲ್ಲಿ ಒಂದು ನೂರು ಜನ ಇದ್ದೀವಿ ಸ್ವಾಮಿ.